ಹೊಡಿಗುಟ್ಟು ಪಾದಕ್ಕೆ ದುರ್ಯೋಧನನ ತುಡಿಯ ದ್ರುಪದ ಸುತೆ ಪಡೆದಿರು ನೀ ವ್ಯತೆಯ, ಕಟ್ಟಿಸುವೆ ನೀ ನಿನ್ನ ಬಿರುಮಡಿಯ. ನರಕ ಮರ್ದನ, ಕೇಳೆನ್ನ ಕೊನೆಯ ಅಭಿಪ್ರಾಯವನ್ನ.
ಭೀಮಸೇನ,
ಬಲು ಶೂನ್ಯತೆ ಕುಲ ಹೇಡಿಗಳನ್ನು ಸೆಳೆತಂದು ಎಣಕ್ಕೆ ತಲೆಗಳನ್ನು ಕಡಿದು ಎಣಗಳನ್ನು ರಣದ ತೀರಿಸಿಕೊಳ್ಳುವೆ. ಬಲು ಶೂನ್ಯತೆ ಕುಲ ಹೇಡಿಗಳನ್ನು ಸೆಳೆತಂದು ಎಣಕ್ಕೆ ತಲೆಗಳನ್ನು ಕಡಿದು ಹೆಣಗಳನ್ನು ಕೆಡವಿ ರಣದ ತೀರಿಸಿಕೊಳ್ಳುವೆ, ರಣದ ತೀರಿಸಿಕೊಳ್ಳುವೆ. ವಾಸುದೇವ,
ಭೀಮಸೇನ,
ಪಾಂಡವರ ವಸಿಯ ತುರುವನು ಮುಟ್ಟಿದ ಚಂಡ ಕೌರವನ ಕೊಂಡಿಗೆ ತೀಳೆ. ಪಾಂಡವರ ವಸಿಯ ತುರುವನು ಮುಟ್ಟಿದ ಚಂಡ ಕೌರವನ ಗುಂಡಿಗೆ ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿ ಕೌತಣವ ಮಾಡಿಸುವೆ. ಅಗ್ರಜ, ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿ ಕೌತಣವ ಮಾಡಿಸುವೆ. ಮೂರ್ಖರಿವ ಕಾರ್ಮೋಡಗಳ ಕಾರ್ಬಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ, ಮೂರ್ಖರಿವ ಕಾರ್ಮೋಡಗಳ ಕಾರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿಂದೆರವ ಕುರುವರರ ಕಾಲ್ಗಳ ಪಿಡಿದು, ದರ್ಪದಿಂದೆರವ ಕುರುವರರ ಕಾಲ್ಗಳ ಪಿಡಿದು ಗಿರ ಗಿರನೆ ಗಿರ ಗಿರನೆ ತಿರುಗಿಸಿ ನೆಲಕ್ಕಪ್ಪಳಿಸುವೆ. ಬಲು ಶೂನ್ಯತೆ ಕುಲ ಹೇಡಿಗಳನ್ನು ಸೆಳೆತಂದು ಎಣಕ್ಕೆ ತಲೆಗಳನ್ನು ಹೆಣಗಳನ್ನು ಕೆಡವಿ ರಣದ ತೀರಿಸಿಕೊಳ್ಳುವೆ, ರಣದ ತೀರಿಸಿಕೊಳ್ಳುವೆ. ದುಷ್ಟದಾಯಾದಿ ಕೌರವರ ಕಣ್ಣಾಲುಗಳನ್ನು ತುಂಡರಿಸಿ ರಣಚಂಡಿ ಗೌತಮವನ್ನು ಮಾಡದೆ ಬಿಡಲು. ವಾಸುದೇವ ಪರಮಾತ್ಮ, ದಯಮಾಡಿ ಈ ಸಂಧಿಯನ್ನು ನಿರಾಕರಿಸಿಬಿಡು.
ಭೀಮಸೇನ, ಭೀಮಸೇನ.
ಹೌದು ಜನಾರ್ದನ, ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿರೇಕೆ ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳುಂಟು ಮಾಡಿದ ಆ ಪಾಷಾಂಡರೊಡನೆ ಸಂಧಿಯೇ? ಫಲಾಕ್ಷಣಂ ಮೆಚ್ಚಿಸಿ ಪಡೆದಲೇ ಪಾಶುಪತಾಸ್ತ್ರ. ಫಲಾಕ್ಷಣಂ ಮೆಚ್ಚಿಸಿ ಪಡೆದಲೇ.
ಪಾಶುಪತಾಸ್ತ್ರಂ ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿದನ ವಿಜಯನೆಂಬ ಪೆಸರಂ. ಅರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ, ಅರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ ಅನುಜರಗಿ ಪರಿನೊಯ್ಪುದು ತರವೇ ಧರ್ಮಜಗೆ. ಕೃಷ್ಣ ಕೃಷ್ಣ. ವಾಸುದೇವ, ಇದರಿಂದ ಘೋರ ವಿಪರಂಪರೆಗಳು ಸಂಭವಿಸಿದರೂ ಸರಿಯೇ, ಸೃಷ್ಟಿಯೇ ಮುಡಿವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ, ನಾವಿದಾವುದನ್ನು ಲೆಕ್ಕಿಸುವೆವು.
ಅರ್ಜುನ,
ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವೀ ಸಂಧಿಯನ್ನು ನಿರಾಕರಿಸಬೇಕು. ಯುದ್ಧವು ನಡೆದೇ ತೀರಬೇಕು.
ಅರ್ಜುನ, ಅರ್ಜುನ! ಧರ್ಮನಂದನ, ನಿನ್ನ ಸಹೋದರರು ಬಾತೃ ಎಂಬ ಮಮಕಾರದಲ್ಲಿ ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ಧಗಧಗನೆ ಉರಿಯಲಾರಂಭಿಸಿರುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವರು. ಇಂತಹ ಸಮಯದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವೆ?
ಪರಮಾತ್ಮ, ಕಾಳಗ ಗೈವುದು ಅಸಮತವೆನಗೆ. ಪರಮಾತ್ಮ,
ಧರ್ಮನಂದನ,
ಕಾಳಗ ಗೈವುದು ಅಸಮತವೆನಗೆ, ಚಾಲಿಸಬೇಡೆನ್ನ ಬೇಡುವೆ ದೇವ. ಪರಮಾತ್ಮ,
ಧರ್ಮನಂದನ,
ಚಾಲಿಸಬೇಡೆನ್ನ ಬೇಡುವೆ ದೇವ, ಶಾಂತಿಯಿಂದಲೇ ರಾಜವ ಪಡೆವ. ಪರಮಾತ್ಮ,
ಧರ್ಮನಂದನ,
ಶಾಂತಿಯಿಂದಲೇ ರಾಜವ ಪಡೆವ, ಅಂದವ ಮಾಡಿಂದು ಬೇಡುವೆ ದೇವ. ಪರಮಾತ್ಮ,
ಧರ್ಮನಂದನ,
ಅಂದವ ಮಾಡಿಂದು ಬೇಡುವೆ ದೇವ, ಸಮರದಿಂದ ದಗುವ ಪಾಪದ ಫಲವೇಕೆ?
ನೋಡೋದಕ್ಕೆ
ಪರಮಾತ್ಮ,
ಧರ್ಮನಂದನ,
ಸಮರದಿಂದ ದಗುವ ಪಾಪದ ಫಲವೇಕೆ? ಕದನವು ಬೇಡನಗೆ ಓ ದೇವ,
ನಾವು ಬೇಡನಗೆ. ಪರಮಾತ್ಮ, ನನ್ನ ಬುದ್ಧಿಗೆ ಮೊಗ್ಗು ಕವಿದಿದೆ.
ಧರ್ಮನಂದನ,
ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀವು. ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ.
ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಸಂಧಿ ನಡೆಯಲೇಬೇಕು.
ಪರಮಾತ್ಮ,
ಭೀಮಾರ್ಜುನರ ಸೇಡಿನ ಜ್ವಾಲೆ ಆರಲೇಬೇಕು. ತಂಗಿ ದ್ರುಪದ ನರೇಂದ್ರ ನಂದಿನಿ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ.
ನಿನ್ನ ಚಿತ್ತ ಇದ್ದಂತೆ ಮಾಡು ಮುಕುಂದ.
ತಂಗಿ,
ಧರ್ಮರಾಜನ ಮಾತನ್ನು ಅನುಸರಿಸಿ ಸಂಧಿ ಮಾಡಿಕೊಂಡು ಬರಲು ಹೊರಟಿರುವೆಯ? ಏನೇ ಆದರೂ ಈ ನನ್ನ ಬಿಚ್ಚದ ಮುಡಿಯನ್ನು ಕಟ್ಟಿಸುವ ಭಾರವು ನಿನ್ನದೇ ಅಣ್ಣ.
ಚಿಂತೆ ಪಡೆದಿರೋ ನೀ, ಚಿಂತೆ ಪಡೆದಿರೋ ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡೆದಿರೋ ನೀ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ತಂಗಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಮರೆವನೆ ನಿಮ್ಮಯ ಮುರವೈರಿ. ತಂಗಿ, ಮರೆವನೆ ನಿಮ್ಮಯ ಮೊರವೈರಿ. ನೀನ ಸೊನಗೋತಿರೆ ಎನ್ನ ಮನಕ್ಕೆ ಶಾಂತಿ. ತಂಗಿ, ನೀನ ಸೊನಗೋತಿರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಹ ವಿಶ್ರಾಂತಿ.
ನಿಜವೇ ಅಣ್ಣ?
ತಂಗಿ, ನಿಮ್ಮ ಏಳಿಗೆಗಾಗಿಯೇ ಮರೆತಿಹ ವಿಶ್ರಾಂತಿ. ವಿಜಯ ನಿನಗಿಂದು ಒದಗಿ ಬಂದಿರುವುದು, ಚಿಂತೆ ಪಡೆದೆ ನಿಶ್ಚಿಂತಿಂದಿರು. ಚಿಂತೆ ಪಡೆದಿರೋ ನೀ ಸದೆಯೇ ನಿನ್ನಯ ಮನದಿ ಚಿಂತೆ ಪಡೆದಿರೋ ನೀ. ತಂಗಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲ್ಲೇ ಮೆರೆಸಿ. ತಂಗಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ.
ಆಹಾ,
ತಂಗಿ, ನಿಮ್ಮಯ ಮನದ ಬೇಗ ಎಲು ನಾಂದಿಸಿ ಸರ್ಪ ಲಾಂಛನನ ದರ್ಪ ಮುರಿವೆ ಕಪಿಧ್ವಜವ ದಿಕ್ಕೆ ಜಯ ಮೆರಸುವೆ. ತಂಗಿ, ಸರ್ಪ ಲಾಂಛನನ ದರ್ಪ ಮುರಿವೆ ಕಪಿಧ್ವಜವ ದಿಕ್ಕೆ ಜಯ ಮೆರಸುವೆ. ಚಿಂತೆ ಪಡೆದಿರು ನೀ ಶಾಂತಿಯ ತಾಳೆ ಸದೆಯ ನಿನ್ನಯ ಮನದಿ. ಚಿಂತೆ ಪಡೆದಿರು ನೀ, ಚಿಂತೆ ಪಡೆದಿರು ನೀ, ಚಿಂತೆ ಪಡೆದಿರು ನೀ. ಸೋದರಿ ಅಗ್ನಿಸುತೆ, ನೀನು ಚಿಂತಿಸಬೇಡ.
ಅಣ್ಣ.
ನಾನು ದುರ್ಯೋಧನ ಆಸ್ಥಾನಕ್ಕೆ ಹೋಗಿ ಸರ್ವ ಪ್ರಕಾರದಿಂದಲೂ ಆತನ ಕೋಪವನ್ನು ಕೆರಳಿಸಿ ಯುದ್ಧವೇ ಸಿದ್ಧಪಡಿಸಿಕೊಂಡು ಬರುವೆನು.
ಆಹಾ,
ನೀನು ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ತಿದ್ದಿಕೊಳ್ಳುವ ಭಾರ ನಿನ್ನದು.
ಹಾಗೆ ಆಗಲಿ ಅಣ್ಣ.
ನಾನಿನ್ನು ಬರಲೆ?